ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಯಾವ ಥರ ಮತ್ತು ಲೈನಿಂಗ್ ಬ್ಲೌ ಲೈನಿಂಗ್ ಪೀಸ್ ಕಮ್ಮಿದ್ರೆ ಯಾವ ಥರ ಕಟ್ಟಿಂಗ್ ಮಾಡೋದು ಅನ್ನೋ ತೋರಿಸ್ತಾ ಇದ್ದೀನಿ. ನೋಡಿ, ಇವರು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, ಯೆಲ್ಲೋ ಕಲರ್ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಲೈ ಪ್ಲೈನ್ ಬ್ಲೌಸ್, ಲೈನಿಂಗ್ ಹಾಕಿಲ್ಲ ಅದಕ್ಕೆ, ಪ್ಲೈನ್ ಬ್ಲೌಸ್ ಕೊಟ್ಟಿದ್ದಾರೆ. ಅದಕ್ಕೆ ಮೆಜರ್ಮೆಂಟ್ಗೆ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮೆರೂನ್ ಕಲರು ಲೈನಿಂಗ್ ಇದು, ಬ್ಲೌಸ್ ಪೀಸು ಮೆರೂನ್ ಕಲರ್ ಕೊಟ್ಟಿದ್ದಾರೆ. ನೋಡಿ, ಇವಾಗ ಕ್ಲೀನಾಗಿ ಹಿಂದೆಗಡೆ ಬೆನ್ನನ್ನು ಕ್ಲೀನ್ ಇಟ್ಕೊಂಡು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ ನಾನು. ಇದು ಲೆಂತು ಹದಿನಾಲ್ಕೂವರೆ ಇದೆ. ಇದು ಹದಿನಾಲ್ಕೂವರೆಗೆ ನಾನು ಹದಿನಾ ಹದಿನೈದುವರೆ ತೊಗೊಳ್ತೀನಿ ನಾನು. ಕೆಳಗಡೆ ಅರ್ಧ ಇಂಚಿಗೆ ಫೋಲ್ಡಿಂಗಿಗೆ ಮತ್ತು ಶೋಲ್ಡರ್ ಅರ್ಧ ಇಂಚು ಫೋಲ್ಡಿಂಗಿಗೆ ಫೋಲ್ಡಿಂಗಿಗೆ ಅರ್ಧ ಇಂಚು ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಕೆಳಗಡೆ ಒಂದು ಲೈನ್ ಮಾಡ್ಕೊತೀನಿ, ಮೇಲ್ಗಡೆ ಎರಡು ಲೈನ್ ಮಾಡ್ಕೊಳ್ತೀನಿ. ಮಾಡಿಕೊಂಡು ಆಮೇಲೆ ಸೊಂಟ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ ನಾನು. ನಾನೇನು ಮೆಜರ್ಮೆಂಟ್ ಟೇಪಲ್ಲಿ ತೊಗೊಳ್ಳಲ್ಲ, ಹಂಗೆ ಬ್ಲೌಸ್ ಪೀಸ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ, ಯಾಕಂದರೆ ಡಾಟ್ಗೆ ಮತ್ತು ಒಂದೂವರೆ ಇಂಚು ಸ್ಟಿಚಿಂಗ್ ಮಾಡ್ಕೊಳ್ಳೋಕೆ ಒಳಗಡೆ ಬಟ್ಟೆ ಬಿಡೋದಕ್ಕೆ. ಮತ್ತು ಸೈಡೂ ಅಷ್ಟೇ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ನಾನು ಇವಾಗ. ಸೈಡ್ ಅದು ಕರೆಕ್ಟ್ ಅದು ಎಷ್ಟಿದೆ ಅಷ್ಟು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಸ್ಲೀವ್ ಅಟ್ಯಾಚಿಂಗ್ಗೆ ಅರ್ಧ ಇಂಚು ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನೋಡ್ಕೊಳ್ತೀನಿ ನಾನು ಅದು ಎಷ್ಟಿದೆ ಅಂತ. ಅದು ಆರಿತ್ತು. ಆರಿದ ಮೇಲೆ ನಾನೀಗ ಅದಕ್ಕೆ ಆರು ತೊಗೊಳ್ಳಲ್ಲ, ನಾನು ಐದೂವರೆ ತೊಗೊಳ್ತೀನಿ. ಆಮೇಲೆ ಶೋಲ್ಡರು ಎರಡು ಕಾಲು ತೊಗೊಳ್ದು, ನೆಕ್ ಬಿಡುತ್ತೆ ಎರಡು ಕಾಲು ತೊಗೊಳ್ತೀನಿ. ಶೋಲ್ಡರು ಎರಡೂವರೆ ಇತ್ತು, ಮೂರು ಕಾಲು ತೊಗೊಳ್ತೀನಿ. ಒಟ್ಟು ಐದೂವರೆ ಇಂಚು ಬರುತ್ತೆ ಅದು. ಐದೂವರೆ ಇಂಚಿಗೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ನಾವು ಇಲ್ಲಿ ಕಂಕ್ ಕಂಕಳ ಹತ್ರ ಒಂದೂವರೆ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನಾನು ಅದನ್ನು ಆರ್ಮಲ್ ಸ್ಕೇಲಲ್ಲಿ ತೊಗೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ ಕೆಲಸಗಳಾಗುತ್ತೆ ನಮಗೆ. ಆಮೇಲೆ ಇದು ಸೊನ್ ಎದೆ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಎದೆ ಸುತ್ತಳತೆ ಹತ್ತಿತ್ತು, ಹತ್ತು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹತ್ತಿಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಮಾಡ್ಕೊಳ್ತೀನಿ. ಇದು ಬಟ್ಟೆ ಸ್ವಲ್ಪ ಲೈನಿಂಗ್ ಕಮ್ಮಿ ಇರೋದ್ರಿಂದ ಒಂದೂವರೆ ಇಂಚ್ ಇಟ್ಟರೆ ಸಾಕು. ಇನ್ನೂ ಜಾಸ್ತಿ ಬಟ್ಟೆ ಬೇಕಂದರೆ ಎರಡು ಇಂಚ್ ಇಟ್ಕೊಳ್ಬೋದು. ನೋಡಿ, ಒಂದು ಲೈನ್ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಕಂಕುಳ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ ನಾನು. ಇದು ಎಂಟೂವರೆ ಇತ್ತು, ಅದಕ್ಕೆ ಬ್ಲೌಸ್ ಪೀಸಲ್ಲಿ ನೋಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನ ಎಂಟು ಎಷ್ಟಿದೆ ಅಂತ. ಇದೂ ಅಷ್ಟೇ ಎಂಟೂವರೆನೇ ಬರುತ್ತೆ, ಕರೆಕ್ಟಾಗಿ ಬರುತ್ತೆ ಇದು. ಇದು ನೋಡಿಕೊಂಡಾಗ ನಮಗೆ ಸ್ಲೀವ್ ಹತ್ರ ಲೂಸು, ಕಂಕುಳ ಹತ್ರ ಲೂಸು ಗೀಸು ಬರೋದು ಅದು ಯಾವುದು ಆಗಲ್ಲ. ಈಗ ನೋಡಿ, ಇದು ನೆಕ್ಕು ಮೊದಲೇ ಮಾರ್ಕ್ ಮಾಡ್ಕೊಂಡಿದ್ದೆ. ಮೇಲೆ ಎರಡು ಕಾಲು ಮಾಡ್ಕೊಂಡಿದ್ದೆ, ಕೆಳಗಡೆ ಎರಡು ಮುಕ್ಕಾಲು ಮಾಡಿಕೊಂಡು ಅದೊಂದು ಅವ್ರದ್ದು ಹಿಂದೆಗಡೆ ರೌಂಡೇ ಇದೆ, ರೌಂಡೇ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನೋಡಿ ಇವಾಗ ಕಟ್ಟಿಂಗ್ ಮಾಡ್ಕೊಳ್ತೀನಿ ನಾನು. ಇದು ಮೆರೂನ್ ಕಲರ್ ಬ್ಲೌಸ್ ಪೀಸ್ ಇದು. ನೋಡಿ, ಯಾರು ಬ್ಲ ಇದು ನಾನು ಲೈನಿಂಗು ಎಂಬತ್ತು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ಅವರಿಗೆ ಮಿನಿಮಮ್ ಇಲ್ಲಾಂದರೆ ಒಂದು ಒನ್ ಮೀಟ್ರ್ ಆದರೂ ಬೇಕು, ಇಲ್ಲಾಂದರೆ ಒಂದು ನೈಂಟಿ ಆದರೂ ಬೇಕು. ನಾನು ಎಂಬತ್ತು ಸೆಂಟಿಮೀಟರ್ ಲೈನಿಂಗಲ್ಲೇ ಇದನ್ನ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ನೋಡಿ ನಾನು ಇವಾಗ ಇದನ್ನ. ಇದೆಲ್ಲ ಆಯ್ತು. ಇವಾಗ ಸೈಡ್ ನ್ಯಾಚ್ ಇಟ್ಕೊಳ್ತೀನಿ, ಮತ್ತು ಕೆಳಗಡೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಬೇಕಲ್ಲ, ಅದಕ್ಕೆ ನ್ಯಾಚ್ ಇಟ್ಕೊಳ್ತೀನಿ ನಾನು. ಇದನ್ನು ಲೈನಿಂಗ್ನ ನನ್ನ ಫೋಲ್ಡಿಂಗ್ ಇರೋದನ್ನು ನನ್ನ ಕಡೆ ಹಾಕ್ಕೊಳ್ತೀನಿ, ಓಪನ್ ಇರೋದನ್ನ ಈ ಕಡೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಅದು ಶೋಲ್ಡರಿಂದ ಮತ್ತು ಚೆಸ್ಟ್ ಪಾಯಿಂಟ್ ಬರುತ್ತೆ ಒಂದು ಪಾಯಿಂಟು, ಅದೆಷ್ಟಿದೆ ಅಂತ ನೋಡ್ಕೊಳ್ತೀನಿ. ಆಮೇಲೆ ಕೆಳಗಡೆ ಡೌನ್ಗೆ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಇದು ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ ನಾವು, ಇಲ್ಲ ಏನಾದರೂ ಹೆಚ್ಚು ಒಂದು ಒಂದು ಅರ್ಧ ಇಂಚು ಒಂದು ಇಂಚು ಕಮ್ಮಿ ಆಗಿಬಿಟ್ರೆ ಚೆಸ್ಟು ಕೂರಲ್ಲ, ಅಲ್ಲಿ ಶೇಪ್ ಹತ್ರ ಕೂರಲ್ಲ, ಮತ್ತೆ ಲೂಸ್ ಆಗಿಬಿಡುತ್ತೆ ಅಲ್ಲಿ ಅವಾಗ. ಇವಾಗ ನೋಡಿ ಅವರು ಹದಿಮೂರಿತ್ತು, ಹದಿಮೂರು ಮಾರ್ಕ್ ಬರ್ಕೊತಾ ಇದ್ದೀನಿ. ಹದಿಮೂರಿಗೆ ಒಂದು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಹದಿನಾಲ್ಕು ಇಂಚು ಮಾರ್ಕ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಸತಿ ಕರೆಕ್ಟಾಗಿ ನೋಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದಲ್ಲ ಎರಡು ಸತಿ ನೋಡಿಕೊಂಡ್ರೂ ಪರವಾಗಿಲ್ಲ, ಇದೇನಿಲ್ಲ. ಮಾರ್ಕಿಂಗ್ ಮಾಡುವಾಗ ಕರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗುತ್ತೆ ನಾವು. ನೋಡಿ ಈಗ ಅದು ಕರ ಹದಿಮೂರಿತ್ತು, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಶೋಲ್ಡರ್ ಹತ್ರ ಎರಡು ಲೈನು ಹಾಕ್ಕೊಳ್ತೀನಿ, ಅರ್ಧ ಇಂಚು ಮಾರ್ಕು. ಮತ್ತು ಬ್ಯಾಕ್ ಪೀಸ್ ತೊಗೊಂಡು ಬಂದು ಬ್ಯಾಕ್ ಕಟ್ಟಿಂಗ್ ಮಾಡಿರ್ತೀನಲ್ವ, ತೊಗೊಂಡು ಬಂದು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಒಂದು ಕಾಲು ಇಂಚಷ್ಟು ಮತ್ತು ಶೋಲ್ಡರ್ ಹತ್ರ ಫ್ರಂಟ್ ಮಾತ್ರ, ಬ್ಯಾಕಲ್ಲ. ಇವಾಗೇನೆಂದರೆ ಶೋಲ್ಡರ್ ಜಾರುತ್ತೆ ಆ ಥರ ಅಂತ ಅವ್ರು ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ, ಒಂದು ಕಾಲು ಇಂಚು ಮಾತ್ರ ಶೇಪ್ ತೊಗೊಂಡಿದ್ದೀನಿ ಅಷ್ಟೇ. ಅದು ಈ ಥರ ಮಾಡೋದ್ರಿಂದ ಶೋ ಶೋಲ್ಡರೆಲ್ಲ ಕ ನೆಕ್ ಬಿಟ್ಟು ನೆಕ್ ಹತ್ರ ಜಾರುತ್ತೆ ಅಂತಾರಲ್ವ ಶೋಲ್ಡರು, ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ನಾವು ಒಂದು ಕಾಲು ಇಂಚು ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಮಾಡ್ಕೊಳ್ಳೋದೇನು ಬೇಡ. ನಾನೀಗ ಪಟ್ಟಿನ ಚೆಸ್ಟ್ ಪಾ ಡಾಟುಗಳೆಲ್ಲನೂ ಬ್ಲೌಸ್ ಪೀಸಲ್ಲಿ ಯಾವ ಥರ ಇತ್ತೋ ಆ ಥರನೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು. ನೋಡಿ ಇವಾಗ ಅದು ಬ ಮೆಜರ್ಮೆಂಟ್ ತೊಗೊಂಡು ಮಾಡ್ಕೊಳ್ಬೋದು, ನಾನು ಬ್ಲೌಸ್ ಪೀಸ್ ಹಂಗೆ ಇಟ್ಕೊಂಡು ಮಾಡ್ಕೊಳ್ತೀನಿ. ಇದು ಫಸ್ಟ್ ಫಸ್ಟ್ ಪಾಯಿಂಟು ಐದು ಬರುತ್ತೆ ಲೆಂತ್, ಇದು ಐದರಲ್ಲಿ ಎರಡೂವರೆ ಇಂಚ್ ಇಟ್ಕೊಳ್ತೀನಿ ನಾನು. ಆಮೇಲೆ ಈ ಕಡೆಯಿಂದ ಈ ಕಡೆ ಅದು ಮೂರು ಇಂಚ್ ಬರುತ್ತೆ, ಮತ್ತು ಅದು ಪಾಯಿಂಟು ಎರಡು ಇಂಚ್ ಬರುತ್ತೆ, ಒಂದು ಇಂಚ್ ಡಾಟ್ ಇದ್ದಾರೆ ಅಷ್ಟೇ ಅವರು. ಅಂದರೆ ಎರಡು ಸೇರಿ ಅರ್ಧ ಅರ್ಧ ಇಂಚು, ಒಂದೊಂದು ಒಂದು ಇಂಚು ಬರುತ್ತೆ ಅಷ್ಟೇ ಅದು. ಇವಾಗ ನೋಡಿ ಫೋಲ್ಡಿಂಗ್ ಎಷ್ಟು ಬೇಕು, ಈಗ ಇದೆಷ್ಟು ಬೇಕು ಅಂತ ಹಂಗೆ ಮಾರ್ಕ್ ಮಾಡ್ಕೊಳ್ತೀನಿ. ಈ ಥರ ಬ್ಲೌಸ್ ಪೀಸ್ ಮಾ ಕೊಟ್ಟಾಗ ನಾವು ಈ ಥರ ಮಾರ್ಕಿಂಗ್ ಮಾಡ್ಕೊಂಡಾಗ ನಮಗೆ ಕರೆಕ್ಟಾಗಿ ಬರುತ್ತೆ ಇದು. ಈ ಮೆಜರ್ಮೆಂಟ್ ಕೊಟ್ಟಾಗ ಅದನ್ನು ಮೆಜರ್ಮೆಂಟು ಕಟ್ಟಿಂಗ್ ವೀಡಿಯೋನು ಇನ್ನೊಂದು ಸತಿ ಹಾಕ್ತೀನಿ ನಾನು, ಅದನ್ನು ಹಾಕಿಲ್ಲ ನಾನು. ಮೆಜರ್ಮೆಂಟ್ ತೊಗೊಂಡು ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ. ನೋಡಿ ಇವಾಗ ಡಾಟ್ ಪಾಯಿಂಟ್ಗಳೆಲ್ಲ ಆಗಿದ್ದಾವೆ. ಇವಾಗ ನೆಕ್ಕನ್ನು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ನೆಕ್ಕು ರೌಂಡು, ಹಿಂದೆನೂ ರೌಂಡೇ ಬರುತ್ತೆ, ಮುಂದೆನೂ ರೌಂಡ್ ಬರುತ್ತೆ. ಇದು ಆರ್ಮೋಲ್ ಹತ್ರ ಸ್ವಲ್ಪ ಫ್ರಂಟಿಗೆ ಶೇಪ್ ತಗೊಳ್ತೀನಿ, ಕಂಕಳ ಹತ್ರ ಮುಂದೆಗಡೆಗೆ ಸ್ವಲ್ಪ ಶೇಪ್ ತಗೊಳ್ತೀನಿ ನಾನು ಇವಾಗ. ನೋಡಿ ಅದು ಎರಡು ಐದಿತ್ತು, ಅದು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಅದು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಅದು ಲೆಂತು ಮೂರು ಇಂಚಿತ್ತು, ಮೂರು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮತ್ತು ಉಕ್ಸ್ ಪಟ್ಟಿ ಅಲ್ಲೊಂದು ಸೈಡಲ್ಲಿ ಒಂದು ಡಾಟ್ ಬರುತ್ತೆ ಶೋಲ್ಡರ್ ಹತ್ರ, ಆ ಡಾಟನ್ನು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಬ್ಯಾಕಲ್ಲಿ ಸೈಡಲ್ಲಿ ಒಂದು ಸ್ಟಿಚಿಂಗ್ ಬರುತ್ತೆ, ಅಲ್ಲಿ ಒಂದು ಲೈನ್ ಹಾಕ್ಕೊಳ್ತೀನಿ. ಸೈಡ್ ಅಟ್ಯಾಚ್ ಮಾಡಬೇಕಾಗತ್ತಲ್ವ, ಅಲ್ಲಿ ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ಲೈನ್ ಹಾಕ್ಕೊಂಡಾಗ ನಮಗೆ ಸೈಡಲ್ಲಿ ಒಂದು ಸ್ಟಿಚಿಂಗ್ ಮಾಡ್ಕೊಳ್ಬೇಕಲ್ಲ, ಒಂದು ಡಾಟ್ ಇಟ್ಕೊಳ್ಬೇಕಲ್ಲ, ಅದು ಬೇಕಾದರೆ ಇಟ್ಕೊಳ್ಬೋದು, ಅದು ನೆಸೆಸಿಟಿ ಇಲ್ಲ. ಆದರೂ ಬಟ್ಟೆ ಏನಾದ್ರು ಒಂಚೂರು ಮಿಕ್ಕಿದ್ರೆ ಡಾಟ್ ಡಾಟ್ ಮಾಡ್ಕೊ ಇಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇದು ಡಾಟು ಕೆಳಗಡೆ ಈ ಥರ ಶೇಪ್ ಬರುತ್ತಲ್ವ, ಆ ಶೇಪ್ ಕರೆಕ್ಟಾಗಿ ಲೈನ್ ಬರುತ್ತೆ ಅದು. ನೋಡಿ, ಅದು ನನ್ನ ಗ್ಯಾಪ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಎಲ್ಲ ಎರಡೂವರೆ ಎರಡೂವರೆ ಇದೆ. ಇದೊಂಚೂರು ಮಾತ್ರ ಎರಡು ಮೂರು ಇಂಚ್ ಇತ್ತದು. ನೋಡಿ, ಈ ಥರ ಶೇಪ್ ಬರುತ್ತೆ ಇದು. ಇದು ಬ್ಯಾಕ್ ಕಟ್ಟಿಂಗ್ ಮಾ ಫ್ರಂಟ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಆಯಿತು, ಫ್ರಂಟ್ ಕಟ್ಟಿಂಗು. ಅದೇ ಒಂದು ಸ್ವಲ್ಪ ಶೋಲ್ಡರ್ ಹತ್ರ ಒಂದು ಕಾಲು ಇಂಚ್ ಹತ್ರ ಶೇಪ್ ತಗೊಂಡಿದ್ದೀನಿ ನಾನು. ಇವಾಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಈಗ ಬ್ಯಾಕ್ ಆಗಿದೆ, ಈಗ ಫ್ರಂಟ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಇವಾಗ ಸ್ವಲ್ಪನೇ ಬಟ್ಟೆ ಮಿಕ್ಕಿರೋದು ಇದು. ಇದು ಯಾವ ಥರ ಕಟ್ಟಿಂಗ್ ಸ್ಲೀವ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನಾನು ಇವಾಗ. ನೋಡಿ, ಇದೆಲ್ಲ ಕಟ್ಟಿಂಗ್ ಎಲ್ಲ ಆಯ್ತು. ಇವಾಗ ಹೊಸ್ದಾಗಿ ಕಲಿತಾ ಇರೋರು ನೋಡಿ, ಈ ಥರ ಬಟ್ಟೆನ ನಾವು ಒಂಚೂರು ವೇಸ್ಟ್ ಮಾಡ್ದಿರಾ ಯಾವ ಥರ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಬೇಕು. ಯಾಕಂದರೆ ಬಟ್ಟೆ ಇರೋದೇ ಎಂಬತ್ತು ಸೆಂಟಿಮೀಟ್ರ್, ಎಂಬತ್ತು ಸೆಂಟಿಮೀಟ್ರ್ ನಾವು ಅಡ್ಜಸ್ಟ್ಮೆಂಟ್ ಮಾಡಬೇಕಲ್ವಾ. ನಾವು ಹೆಂಗೆ ಯಾವ ಯಾವ ಮೂಲೆಯಿಂದ ಕಟ್ ಮಾಡಿದ್ರೆ ಬಟ್ಟೆ ವೇಸ್ಟ್ ಆಗುತ್ತೆ ಅನ್ನೋದು ನೋಡಿಕೊಂಡು ಸ್ವಲ್ಪ ನಿಧಾನವಾಗಿ ಮಾಡಬೇಕಾಗತ್ತೆ ಇದು. ಇಲ್ಲಾಂದ್ರೆ ಏನಾಗುತ್ತೆ, ಇವಾಗ ನಾವು ಎಂಬತ್ತಲ್ಲಿ ಅಡ್ಜಸ್ಟ್ ಮಾಡ್ತೀನಿ ಅಂದವರು ಆಗ ಒಂದು ಸ್ಲೀವ್ಗೆ ಬೇರೆ ಬಟ್ಟೆ ತೊಗೊಳ್ಬೇಕಾಗತ್ತೆ, ಆಗ ಹೆಚ್ಚು ಕಮ್ಮಿ ಒಂದು ಹತ್ತು ತೊಗೊಳ್ಬೇಕಾಗತ್ತೆ ಆವಾಗದು. ನೋಡಿ, ಇವಾಗ ಆಯ್ತು. ಇವಾಗ ಇದು ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಫೋಲ್ಡಿಂಗ್ ಮಾಡಿ ಅದು ಬಟ್ಟೆ ಕಟ್ಟಾಯಿತು, ಬಟ್ಟೆ ಒಂದು ಸ್ವಲ್ಪ ಸೈಡಲ್ಲಿ ಮಿಕ್ಕಿತ್ತು, ಅದನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಬ ಕಟ್ ಮಾಡಿಬಿಟ್ಟು ಆ ಪೀಸ್ನ ನಾನು ಸ್ಲೀವ್ ಹತ್ರನೇ ಹಾಕ್ತಾಯಿದ್ದೀನಿ. ಒಂದು ಸ್ಲೀವ್ ಹತ್ರ ಹಾಕಿ ಅರ್ಧ ಇಂಚು ವೇಸ್ಟ್ ಬಟ್ಟೆ ಕಟ್ ಕಟ್ಟಿಂಗ್ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಮತ್ತು ಒಂದು ಇಂಚು ಫೋಲ್ಡಿಂಗ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಮಾಡಿಕೊಂಡು ಎರಡು ಸ್ಲೀವ್ನ ಈ ಥರ ಮೆಜರ್ಮೆಂಟ್ ತೊಗೊಳ್ದು ಮಾರ್ಕ್ ಮಾಡ್ಕೊಳ್ಬೇಕು. ಇದು ಬೇಗ ತುಂಬ ಈಸಿ ಕೆಲಸ ಇದು. ಮತ್ತು ಸ್ಕೇಲಲ್ಲಿ ಈ ಥರ ಒಂದು ಲೈನ್ ಹಾಕ್ಕೊಳ್ಬೇಕು. ಲೈನ್ ಹಾಕ್ಕೊಂಡು ಸ್ಲೀ ಸ್ಲೀವ್ ಕ ಸ್ಲೀವ್ ಮಾರ್ಕಿಂಗ್ ಮಾಡ್ಕೊಳ್ಬೇಕಿದು. ಸ್ಲೀವ್ ಮಾರ್ಕಿಂಗ್ ಈ ಥರ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಇಂಚು ಫ್ರಂಟು ಸ್ಲೀವ್ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಬಟ್ಟೆ ಎಂಬತ್ತು ಸೆಂಟಿಮೀಟ್ರಲ್ಲಿ ಈ ಥರ ನಾನು ಮಾಡ್ತಾಯಿದ್ದೀನಿ ನೋಡಿ. ಕಡಿಮೆ ಬಟ್ಟೆ ಇದ್ದಾಗ ಸ್ವಲ್ಪ ಯೋಚನೆ ಮಾಡಿ ಕಟ್ಟಿಂಗ್ ಮಾಡಬೇಕಾಗತ್ತೆ ಇದು. ಇಲ್ಲ ಅಂದರೆ ಬಟ್ಟೆ ವೇಸ್ಟ್ ಆಗಿಬಿಡುತ್ತೆ ಲೈನಿಂಗ್. ಆಮೇಲೆ ಒನ್ ಟು ಇವಾಗ ನಾವು ಎಂಬತ್ತಲ್ಲಿ ಕಟ್ ಮಾಡೋಕ್ಕಾಗ್ತದೆ ಅಂದರೆ ವೇಸ್ಟ್ ಆಗಿಬಿಡ್ತದೆ. ಆಮೇಲೆ ಬೇರೆ ಬಟ್ಟೆ ತೊಗೊಂಡು ಕಟ್ಟಿಂಗ್ ಮಾಡಬೇಕಾಗತ್ತೆ ನಾವು. ನೋಡಿ, ಸೆಂಟ್ ಇದು ಸ್ಲೀವ್ ಫ್ರಂಟಲ್ಲಿ ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ, ಸೈಡಲ್ಲಿ ಪ ಪೀಸ್ ಹೊಡ್ಕೊತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಇವಾಗ ಅದು ಬೆಲ್ಟ್ ಪಟ್ಟಿ ಒಂದು ಬ್ಯಾಲೆನ್ಸ್ ಇತ್ತದು. ಬೆಲ್ಟ್ ಪಟ್ಟೀಲಿ ಪೀಸು ಒಂದು ಸ್ವಲ್ಪ ಕ್ರಾಸ್ ಪೀಸ್ ಇತ್ತು, ಅದನ್ನೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು. ನೋಡಿ, ಈಗ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ತೀನಿ. ನಮಗೊಬ್ಬರು ಕಮೆಂಟ್ ಮಾಡಿದರು, ಅವರು ಕಮೆಂಟ್ ಅದು ಏನು ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಬಟ್ಟೆ ಬರ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತು ಮಿಷಿನ್ ತೊಗೊಂಡಿದ್ದೀನಿ, ವರ್ಕ್ ಮಿಷಿನ್ ತೊಗೊಂಡಿದ್ದೀನಿ ಅಂತ ಹೇಳ್ತಾರೆ. ಅದು ಕ್ಲೀನಾಗಿ ನನಗೆ ಅರ್ಥ ಆಗ್ತಾಯಿಲ್ಲ. ಇನ್ನೊಂದ್ಸತಿ ಕ್ಲೀನಾಗಿ ಕನ್ನಡದಲ್ಲೇ ಕಮೆಂಟ್ ಮಾಡಿ. ನನಗೆ ಇಂಗ್ಲೀಷ್ ಸ್ವಲ್ಪ ಬರಲ್ಲ, ನನಗೆ ಕನ್ನಡದಲ್ಲೇ ಕಮೆಂಟ್ ಮಾಡಿ, ಕ್ಲೀನಾಗಿ ಕಮೆಂಟ್ ಮಾಡಿ ಹೇಳಿ. ನಾನು ನನಗೆ ಗೊತ್ತಿರೋ ಸೊಲ್ಯೂಷನ್ ನಾನು ನಿಮಗೆ ಹೇಳ್ತೀನಿ ನಾನು. ನೋಡಿ, ಇದು ಫ್ರಂಟ್ ಬೆಲ್ಟ್ ಪಟ್ಟಿನ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಎಲ್ಲ ಫಿನಿಶಿಂಗ್ ಆಯಿತು ಇವಾಗ ಇದು. ನೋಡಿ, ಈ ಥರ ಒಂಚೂರು ಸ್ವಲ್ಪ ಬಟ್ಟೆ ಮಿಕ್ಕಿದೆ ಅಷ್ಟೇ. ಎಲ್ಲ ಬೆಲ್ಟ್ ಪಟ್ಟಿಗೆಲ್ಲ ಬೇರೆ ಬಟ್ಟೆ ಹಾಕ್ಕೊಳ್ಬೇಕಾಗುತ್ತೆ, ಒಳಗಡೆ ಅಟ್ಯಾಚಿಂಗ್ ಎಲ್ಲನೂ ಅದೆಲ್ಲ ನೋಡ್ಕೊಳ್ತಾ ಇದ್ದೀನಿ ನೋಡಿ ಇವಾಗ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ನೋಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.